ನೆನ್ನೆ ಮೊನ್ನೆ ಎಲ್ಲ ಮೂಳೆ ಕಡ್ದ್ಬಿಟ್ರೆ ಶಕ್ತಿ ಬಂದ್ಬಿಡ್ತದಾ?
4 4.
ಏ, ನಾವು ಹಂಗೆ ಅಂತೀವಿ ಅಷ್ಟೇ.
ಏನಿಲ್ಲ ಅಂತೀಯ ಮಾಮೂಲಿ.
ಸುಮ್ಮನೆ ಬಾಯಿ ಚಪಲ ತಿನ್ನೋದು ಅಷ್ಟೇ ಅದು. ಅದರಿಂದ ಏನು ಇದಿಲ್ಲ. ಪೌಷ್ಟಿಕಾಂಶ ಏನೈತೆ ಇನ್ನು? ಮೊಟ್ಟೆ ಒಳಗೈತೆ, ಮೀನು. ಈ ಕೋಳಿ ಪಾಳಿ ಒಳಗೆಲ್ಲ ಆಗ ಇಲ್ಲ ಬಿಡು.
ಏನಿಲ್ಲ ಅಂತೀಯ.
ಇಲ್ಲ, ನಾಟಿ ಕೋಳಿ ತಿನ್ನು, ಅದೊಂಥರ ನಡೀತದೆ. ಈ ಚಿಕ್ಕ ರೋಡ್ಗಳಿಗೆ ಮೆಟೀರಿಯಲ್ ಎತ್ತೋದು ಭಾಳ ಕಷ್ಟ ಹೇಳಪ್ಪ. ಹಾಂ, ಇದೇ ರೋಡ್ ಅಂತೆ, ಇದು ಯಾವುದು ಬೇರೆ ರೋಡ್ ಇಲ್ವಂತೆ? ಹಾಂ, ಸೆಂಟ್ರಿಂಗ್ ಕೆಲಸ ಯಾವ್ಯಾವ ಮೂಲೆಗೆ ಏನೇನು ಮಾಡ್ಬೇಕು ನೋಡಪ್ಪ. ಕೆಲವರು ಇಂಥ ಬಿಲ್ಡಿಂಗ್ಗಳನ್ನೆಲ್ಲ ಬೇಗ ಮುಗಿಸ್ಬಿಡ್ತಾರೆ.
ತಗೊರೋ.
ಅದು ಎಲ್ಲಿ ಗುರು, ಎಲ್ಲ ಹೋಗಿ ಎಲ್ಲ ಸುತ್ಕೊಂಬಂದಿದ್ದಾಯ್ತು. ಇದು ಹೆಂಗೆ ಹೆಂಗೆ ಬಂದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಾಗಿಲ್ಲ. ಅದೆಲ್ಲ ಎಲ್ಲ ಎರಡು ರೌಂಡ್ ಹೊಡೆಯೋರ್ಗು ಗೊತ್ತಾಗಲ್ಲ ನಮಗೆ. ಹಂಗೆ ಲಗ್ಗೆರೆ ಕಡೆಗೂ ಹೋಗ್ಲಿಲ್ಲ ಅಂತ. ಇದು ಯಾವ ಮೂಲೆಗೆ ಸೇರ್ಕೊತದ ಅಂತ ಗೊತ್ತಾಗ್ಲಿಲ್ಲ. ಇದು ಇದು ನೆನ್ನೆ ದಿನ ಹಂಗೆ ಜಯನಗರ ಹೋಗಿದ್ದೀನಿ, ಜಯನಗರ ಫೋರ್ತ್ ಬ್ಲಾಕ್ಗೆ.
Gangaraj life style ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಬಾಡಿಗೆ ಬಂದಿದ್ದೀನಿ. ಇದು ಸೆಂಟ್ರಿಂಗ್ ಬಾಡಿಗೆ. ಈ ರೋಡಲ್ಲಿ, ಈ ಕಡೆ ರೋಡಲ್ಲಿ ಇದು ಸಿಕ್ಕಾಪಟ್ಟೆ ರೋಡು ಚಿಕ್ಕದು ಫ್ರೆಂಡ್ಸ್. ಇದು ಈ ಕಡೆ ಒಂದು ನಾವು ಟೂ ವೀಲರ್ ಬರಬೇಕು ಅಂದ್ರೆ ನನ್ನ ಗಾಡಿ ತೆಗಿಬೇಕು, ತಿರ್ಗಿ ಗಾಡಿ ಹಾಕಬೇಕು. ಹಂಗಾಗಿ ಒಂದು ಲೋಡು ಅನ್ಲೋಡ್ ಮಾಡೋಷ್ಟಕ್ಕೆ ಮಧ್ಯಾಹ್ನ ಆಗೋಯ್ತು ಇಲ್ಲಿ. ನೋಡಿ, ನಿಮಗೂ ಈ ವಿಡಿಯೋ ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಷ್ಟವಾದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಯಾರು ಸೆಂಟ್ರಿಂಗ್ ಕೆಲಸ ಮಾಡ್ತಿದ್ದೀರೋ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಸೆಂಟ್ರಿಂಗ್ ಕೆಲಸ ಹುಡುಗರು 6 ಇಂಚ್ ವಾಲ್ನಲ್ಲಿ ನಿಂತ್ಕೊಂಡು ಕೆಲಸ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತೇಳಿ ಈ ಸೆಂಟ್ರಿಂಗ್ ವಿಡಿಯೋದಲ್ಲಿ ನೋಡ್ರಿ. 6 ಇಂಚ್ ಗೋಡೆ ಮೇಲೆ ಒಂಟಿ ಕಾಲಲ್ಲಿ ನಿಂತ್ಕೊಂಡು ಸೆಂಟ್ರಿಂಗ್ ಕೆಲಸ ಮಾಡಬೇಕು, ಅಷ್ಟೇ ಭಾರಿ ಕಷ್ಟ ಇದೆ ನೋಡಿ ಫ್ರೆಂಡ್ಸ್. ನಿಮಗೂ ಇಷ್ಟವಾಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. Thank you.